Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಮಂಗಳೂರು ಫೇಮಸ್ ಬೇಕರಿ ಸ್ಟೈಲಿನ ಮಾಲ್ಪುರಿಯನ್ನು ತುಂಬ ಸುಲಭವಾಗಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರೋದಾಗೆ ಹೇಗೆ ಮಾಡೋದಂತ ಮಾಡ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಒಂದು ಬೌಲ್ ಮೈದಾ ಹಿಟ್ಟು, ಒಂದು ಬೌಲ್ ಸಕ್ಕರೆ, ಮುಕ್ಕಾಲು ಬೌಲಷ್ಟು ನೀರು, ಹಾಗೆ ಒಂದು ಕಾಲು ಬೌಲಷ್ಟು ಮೊಸರು. ಹಾಗೆ ಕಲರಿಗೋಸ್ಕರ ನಾನು ಹಳದಿ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಫುಡ್ ಕಲರ್ ಬೇಕಿದ್ದರೆ ತೊಗೊಳ್ಬೋದು. ಸ್ವಲ್ಪ ಏಲಕ್ಕಿ ಪೌಡ್ರು, ಹಾಗೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ತೊಗೊಂಡ್ರೆ ಆಯಿತು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈಗ ಫಸ್ಟಿಗೆ ನಾವು ಸಕ್ಕರೆ ನೀರನ್ನು ಮಾಡ್ಕೊಳ್ಳೋಣ. ಸಕ್ಕರೆ ಹಾಕಿ ನೀರು ಹಾಕಿ ಕುದಿಸೋಣ. ಆದರೆ ಇದು ಯಾವುದೇ ರೀತಿಯ ಪಾಕ ಬರಲಿಕ್ಕಿಲ್ಲ, ಸಕ್ಕರೆ ಕರಗೋವರೆಗೆ ಮಾತ್ರ ಕುದಿಸಿದ್ರಾಯಿತು. ಈಗ ಗ್ಯಾಸ್ ಬಂದ್ ಮಾಡಿ ತಣ್ಣಗಾಗಲಿಕ್ಕೆ ಇಡೋಣ. ಈಗ ಒಂದು ಬೌಲಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಹಳದಿ ಪೌಡ್ರು, ಏಲಕ್ಕಿ ಪೌಡ್ರು, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನೀವು ಕಮೆಂಟ್ ಮೂಲಕ ಏನೇ ಸಲಹೆಗಳನ್ನು ಹೇಳೋದಿದ್ದರೂ ಹೇಳ್ಬೋದು, ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಈಗ ನೋಡಿ, ಸಕ್ಕರೆ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಸಕ್ಕರೆ ನೀರು ಒಂದೇ ಸಲಕ್ಕೆ ಹಾಕಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ಗಂಟು ಇಲ್ಲದ ಹಾಗೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನಮಗೆ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು, ಆ ಥರ ಬರಬೇಕು. ಒಂದು ಸ್ವಲ್ಪ ನಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು. ಈ ಥರ ಆದಮೇಲೆ ಒಂದು ಹತ್ತು ಇಪ್ಪತ್ತು ನಿಮಿಷ ಮುಚ್ಚಿ ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡೋಣ ಹಾಗೆಯೇ. ಈಗ ನೋಡಿ, ಇಪ್ಪತ್ತು ನಿಮಿಷ ಆಗಿದೆ, ಚೆಂದ ಆಗಿದೆ. ಗಟ್ಟಿ ಅನಿಸಿದರೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಈಗ ನೋಡಿ, ಅಗಲವಾದ ಪಾತ್ರೆಯಲ್ಲಿ ಎಣ್ಣೆ ಕಾಯಿಸಬೇಕು. ಕಾಯಿಸಾದಮೇಲೆ ಈ ಥರ ಸೌಟಿಂದ ಒಂದು ಸೌಟನ್ನು ಫುಲ್ ಈ ಥರ ಹಾಕಿ ಕೈ ಬಿಟ್ಟು ಬಿಡಬೇಕು. ಯಾವುದೇ ರೀತಿ ಅದರ ಮೇಲೆ ಕೈ ಆಡಿಸ್ಲಿಕ್ಕಿಲ್ಲ. ಈಗ ಸ್ಲೋ ಫ್ಲೇಮ್ ಫ್ಲೇಮಲ್ಲಿ ಇದನ್ನು ಕಾಯಿಸಬೇಕು, ಜೋರು ಇಡಲಿಕ್ಕಿಲ್ಲ, ಮೀಡಿಯಮ್ ಅಥವಾ ಸ್ಲೋ ಫ್ಲೇಮಲ್ಲೇ ಕಾಯಿಸಬೇಕು. ಈಗ ಸೈಡಿಗೆಲ್ಲ ಒಂಥರ ಕಲರ್ ಚೇಂಜ್ ಆದ ಕೂಡಲೇ ಮಗುಚಿ ಹಾಕಬೇಕು. ಈ ಥರ ಎರಡೂ ಸೈಡು ಬೇಯಿಸ್ಕೊಂಡಾದಮೇಲೆ ಈಗ ಮೇನಾಗಿ ಮಾ ಆಗಿರುವಂಥ ಕೆಲಸ ಅಂದರೆ ಎರಡು ಸೌಟುಗಳನ್ನು ತಗೊಂಡು ಮಧ್ಯದಲ್ಲಿ ಮಾಲ್ಪುರಿ ಇಟ್ಟು ಎರಡೂ ಚೆಂದ ಮಾಡಿ ಜೋರಾಗಿ ಪ್ರೆಸ್ ಮಾಡಿ ಎಣ್ಣೆ ಅಂಶನ ತೆಗಿಬೇಕು. ಇದು ಮೇನ್ ಕೆಲಸ, ಇದು ಮಾಡಲೇಬೇಕು ನೀವು, ಅಂದರೆ ಚೆನ್ನಾಗಿರುತ್ತೆ. ಈಗ ಅದೇ ಥರ ಇನ್ನೊಂದು ಹಾಕ್ಕೊಳ್ಳೋಣ. ಈ ಥರ ನೋಡಿ, ಸೈಡಿಗೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಮಗುಚಿ ಹಾಕಿದರೆ ಆಯಿತು. ಇದು ತುಂಬಾ ಚೆನ್ನಾಗಿ ಬಂದಿದೆ. ಬೇಕರಿ ಸ್ಟೈಲಲ್ಲಿ ನಮ್ಗೆ ಹೇಗೆ ಸಿಗುತ್ತೆ, ಬೇಕರಿಯಲ್ಲಿ ಟೇಸ್ಟ್ ಹೇಗಿರುತ್ತೆ ಅದೇ ರೀತಿ ಟೇಸ್ಟ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಸುತ್ತಲೂ ಕ್ರಂಚಿಯಾಗಿದೆ, ಮಧ್ಯದಲ್ಲಿ ಮಾತ್ರ ಸ್ಮೂತಾಗಿ ಟೇಸ್ಟಿಯಾಗಿದೆ, ಚೆನ್ನಾಗಿ ಬಂದಿದೆ. ಎಲ್ಲರೂ ನೀವು ಕೂಡ ನೋಡ್ಕೊಳ್ಳೋದು. Thank you for watching.